ಜನಸೇವಾ ಫೌಂಡೇಶನ್, ಅದರ ಅಂಗಸಂಸ್ಥೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ. ನಮ್ಮ ಮೂಲ ಉದ್ದೇಶ ಏನಿದೆ, ಒಂದು ಆ, ಒಂದು ಹುಟ್ಟಿರೋ ಮಗುವಿಂದ ಹಿಡಿದು ಒಂದು ಕೊನೆ ಏ- ಮುದುಕನವರೆಗೂ, ಏಜ್ ಆಗಿರೋವರೆಗೂ ಒಂದು ಹಕ್ಕು, ಮಾನವ ಹಕ್ಕುಗಳ ಬಗ್ಗೆ ತುಂಬ ಸವಿಸ್ತರವಾಗಿ ಒಂದಲ್ಲ ಡೈಲಿ ದೌರ್ಜನ್ಯಗಳು ನಡೀತಾನೆ ಇದೆ. ಯಾವುದೇ ಒಂದು ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ, ಒಂದು ತಾಲೂಕು ಆಫೀಸ್ಗೆ ಹೋಗಿ, ಒಂದು ಪ್ರತಿಯೊಂದು ಕಡೆನೂ ಎಲ್ಲ ಕಡೆನೂ ಈ ಭ್ರಷ್ಟಾಚಾರವನ್ನು ತುಂಬಿ ತುಳುಕಾಡ್ತಾ ಇದೆ. ಇವತ್ತು ಕಾಸು ಕೊಟ್ರೇನು ಕೆಲಸ ಆಗೋದಿಲ್ಲ. ಫಸ್ಟ್ ಆದ್ರೂ ಈ ಕಾಸು ಕೊಡೋಣಪ್ಪ ಅವ್ರಿಗೆ ಅನ್ನೋದು ಇರ್ತಾ ಇತ್ತು. ಇವತ್ತು ಕಾಸು ಕೊಟ್ರೇನು ಕೆಲಸ ಆಗೋದಿಲ್ಲ. ನೂರು ಇದ್ದಿದ್ದು ಸಾವಿರ ಆಗಿದೆ, ಸಾವಿರ ಇರೋದು ಲಕ್ಷ ಆಗಿದೆ. ಇನ್ನ ದೊಡ್ಡ ಮಟ್ಟಗಳಲ್ಲಿ ಅನ್ನೋದು ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಇದರ ವಿರುದ್ಧವಾಗಿ ಧ್ವನಿ ಎತ್ತ ಎತ್ತೋದಕ್ಕೆ ನಮ್ಮ ಸಂಸ್ಥೆ ಸದಾ ಸಿದ್ಧವಾಗಿರ್ತದೆ. ಆಮೇಲೆ ಇವತ್ತು ಒಂದು ಮಹಿಳೆಯ ಮೇಲೆ ದೌರ್ಜನ್ಯ ಆಗ್ಬೋದು, ಅಲ್ಲ ಲೈಂಗಿಕ ಪ್ರಕರಣಗಳು, ಆಮೇಲೆ ಸರ್ಕಾರಿ ಗೋಮಾಳ, ಗೋಕುಂಟೆ, ಈ ವಿಶೇಷವಾಗಿ ಎಲ್ಲ ಕಡೆನೂ ಒಂದು ರೀತಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತದೆ. ಇದು ಇದ್ರ ವಿರುದ್ಧ ಹೋರಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎರಡೂ ಸಂಸ್ಥೆಗಳು, ಅಂಗಸಂಸ್ಥೆ ಆ, ರಾ- ರಾಷ್ಟ್ರೀಯ ಮಾನವ ಹಕ್ಕುಗಳು, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಆ, ಭಾರತ ಸರ್ಕಾರದಿಂದ ಮಾನ್ಯ ಮಾನ್ಯತೆ ಪಡೆದಿರುವಂಥ ಸಂಸ್ಥೆಗಳು. ಇದ್ರ ನಿಮ್ಮೆಲ್ಲರ ಸಹಕಾರ ಇದ್ದರೆ ಇನ್ನು ಮುಂದಕ್ಕೆ ನಾವು ಇಡೀ ಕರ್ನಾಟಕದಾದ್ಯಂತ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಪತ್ರಿಕಾ ಮಿತ್ರರ ಸಹಕಾರ ನಮಗೆ ಬೆಂಬಲ ಸಿಕ್ತು ಅಂತ ಹೇಳಿದ್ರೆ ನಿಮ್ಮ ಜೊತೆ ನಾವು ಇರ್ತೀವಿ, ನಮ್ಮ ಜೊತೆ ನೀವು ಇರ್ತೀವಿ. ಒಂದು ಒಳ್ಳೆ ಕೆಲಸ ಮಾಡಿ ಒಂದು ಅಭಿವೃದ್ಧಿ ಪ- ಕಡೆ ಒಂದು ಇದು ಮಾಡ್ಬೋದು. ಇವತ್ತಿನ ರಾಜಕೀಯ ಯಾವ ಕಡೆ ಆಗಿದೆ ಏನಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಗೊತ್ತು. ಬರೀ ಹಣಬಲ, ಜನಬಲ ಇದೆ. ಜನಸಾಮಾನ್ಯರನ್ನ ಕೇಳೋರಾಗ್ಲಿ ಹೇಳೋರಾಗ್ಲಿ ಯಾರೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಏನ್ ಮ- ಏನಾಗ್ತದೆ, ಜನಸಾಮಾನ್ಯರು ಕೇಳ ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ. ಇವತ್ತು ದುಡ್ಡೇ ಎಲ್ಲ ಅನ್ಕೊಂಡು ಈ ಇರೋರ ವಿರುದ್ಧ ಹೋರಾಡಿ ಅವರಿಗೆ ಒಂದು ತಕ್ಕ ಪಾಠ ಕಲಿಸ್ಬೇಕು. ಆಮೇಲೆ ಅಧಿಕಾರಿ ವರ್ಗಗಳು, ಒಂದು ಸಾಮಾನ್ಯ ಪ್ರಜೆಗಳು ಆ, ಹೋಗಿ ಕೇಳಿದಾಗ ಅವ್ರಿಗೆ ಒಂದು ಇರ್ತದೆ, ಬೇರೆಯವರು ಹೋಗಿ ಇದು ಮಾಡಿದಾಗ ಒಂದು ಇರ್ತದೆ. ಎಲ್ಲರಿಗೂ ಒಂದು ಸಮಾನವಾದ ಹಕ್ಕುಗಳನ್ನು ಕೊಡಬೇಕು ಅಂತೇಳಿ ನಮ್ಮ ಸಂಸ್ಥೆ ಹೋರಾಟ ಹೋರಾಡ್ತಾ ಇದೆ. ಅದಕ್ಕೆ.